ಏನ್ ನೀವು ಮಾಡೋದು?
ಏ ಬರ್ರಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರ್ರಿ ಬರ್ರಿ, ಏ ಬರ್ರಿ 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 ಬರ್ರಿ, ನಮ್ಮ ಬರ್ರಿ ಪ್ಲೀಸ್, ಹೇಳೋದು ಕೇಳಿ ಬರ್ರಿ.
ಏ ಇಲ್ಲ ಇಲ್ಲ ಏ ಇಲ್ಲ ಇಲ್ಲ, ನಂದು ಇದೆ ಮೂರು ಗಂಟೆಗೆ. ಇಲ್ಲ ಇಲ್ಲ, ನೀವು ಮಾಡಿ.
ಏ
ಇಲ್ಲ ಎಮ್ ಎಲ್ ಎ ಅದಾರ, ಬರ್ರಿ.
ನೋಡ್ರಿ ನೋಡ್ರಿ, ಬರ್ರಿ ಬರ್ರಿ, ಏ ಬರ್ರಿ ಬರ್ರಿ ಸರ್ ಬರ್ರಿ.
ನಾನು ಮಾಡೋದಿಲ್ಲ ರಿಬ್ಬನ್ ಕಟ್. ಬರ್ರಿ, ಇಲ್ಲಿ ಬರ್ರಿ, ನೀವು ಬರ್ರಿ, ನೀವು ಹಿಡೀರಿ, ಬರ್ರಿ ಹಿಡೀರಿ.
ಎಲ್ಲ ಕೊಟ್ಟಿದ್ದಾರೆ ಸರ್. ಸೊ ನಮಗೆ ಒಟ್ಟಾರೆ ಬಬಳೇಶ್ವರ್ಗೆ ಅರೌಂಡ್
ಆಯ್ತಾ?
ತನಕ ನಾವು ಮೇಂಟೈನ್ ಮಾಡಬೇಕು ಸರ್. ಉಳಿದೆಲ್ಲ ಹತ್ತು ವರ್ಷ, ಐದು ವರ್ಷ, ಎರಡು ವರ್ಷ ಸರ್. ಈ A category and B category ಈ ಫಸ್ಟ್ ಹಂತದಲ್ಲಿ ನಾವು ಗಣಕೀಕರಣ ಮಾಡ್ತೀವಿ ಸರ್. ಸೊ ಈ ಡಾಕ್ಯುಮೆಂಟ್ಸ್ ಅನ್ನು ನಾವು ಫಸ್ಟ್ ವಿಜಯಪುರ ತಾಲೂಕುದು ಪೈಲಟ್ ಬೇಸಲ್ಲಿ ತಗೊಂಡು ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಸರ್. ನೆಕ್ಸ್ಟ್ ಎಲ್ಲ ತಾಲೂಕಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ ಸರ್. ಸೊ ಈಗಾಗಲೇ ಇಂಡಿ, ಚಡಚಣ ಶುರು ಆಗಿದೆ ಸರ್. ಇವತ್ತು ಬಬಲೇಶ್ವರ್, ತಿಕ್ಕೋಟ ಮತ್ತು ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ಎಲ್ಲ ತಾಲೂಕು ಶುರು ಆಗುತ್ತೆ ಸರ್. ಸೊ ಇದರಲ್ಲಿ ಡೆಡಿಕೇಟೆಡ್ ಒಂದು ಟೀಮ್ ಡೇಟಾ ಎಂಟ್ರಿ ಆಪರೇಟರ್ ಸೇರಿ ಸರ್ ನಮಗೆಲ್ಲ ಕಂದಾಯ ಇಲಾಖೆಯಿಂದ ಕಂಪ್ಯೂಟರ್ ಸ್ಕ್ಯಾನರ್ ಎಲ್ಲ ಕೊಟ್ಟಿದ್ದಾರೆ ಸರ್. ಸೊ ನಮಗೆ ಒಟ್ಟಾರೆ ಬಬಳೇಶ್ವರ್ಗೆ ಅರೌಂಡ್ ಮೂವತ್ತು ಲಕ್ಷ ಪೇಜಸ್ ನಾವು ಸ್ಕ್ಯಾನ್ ಮಾಡಬೇಕು ಸರ್. ತಿಕ್ಕೋಟ ಅದು ಮೂವತ್ತೇಳು ಲಕ್ಷ ಸರ್. ಅದೇ ರೀತಿ ಮುದ್ದೇಬಿಹಾಳದು ಕೂಡ ಮೂವತ್ತು ಲಕ್ಷ ಅಷ್ಟಿದೆ ಸರ್. ಸೊ ನಾವು
ಆಗ್ಬೇಕ್ರಿ. ಹಿಂದಕ್ಕೆಲ್ಲ ಏನೋ ಇರ್ತಲ್ಲ, ಅದೆಲ್ಲ ಇದು ಅಂತಿದ್ರಲ್ಲ, ಹಿಸ್ಟಾರಿಕಲ್ ಡಾಕ್ಯುಮೆಂಟ್ ಎಲ್ಲ ಕಪ್ಪು ಮಾಡ್ಯಾರ.
ಹೌದು ಹೌದು
ಏನೋ
ಹೌದು ಸರ್,
ಸರ್, ಒಂದು
ಏನೋ
ಅದಕ್ಕೆ ಫಸ್ಟ್ ಆದ್ಯತೆ.
ನೂರ ನೂರ ಐವತ್ತು ವರ್ಷದ ಹಳೆಯದು ಸರ್ ಅದು.
ಯಾವ ಪೂಣದಾಗ ಇಲ್ಲ, ಪೂಣದಾಗ
ಏ ಇಲ್ರಿ, ಅದಲ್ರಿ, ಇಲ್ಲಿ ಸ್ಟೇಟ್ನಾಗಿದ್ದದ್ದು ನಂತರ ಕಂದಾಯ ಇಲಾಖೆಗಳು ಪುನಃ ಹಿಸ್ಟಾರಿಕಲ್ ನೀವು ಹೇಳ್ತಾ ಇರೋದು. ಈಗ ಇಲ್ಲಿ ಮೊದಲೇನಂತಿದ್ರು, ಈ ಡಾಕ್ಯುಮೆಂಟ್ಸ್ನ ಅಂತ ನಿಮ್ಮ ಆರ್ಚಿವ್ಸ್ ಥರನೇ ಅದು ಅಲ್ಲೇನು ಆರ್ಚಿವ್ಸ್ ಥರ ಇಲ್ಲಿ
ಅಲ್ಲ ಅಲ್ಲ, ಆರ್ಚಿವ್ಸ್ ಇಲ್ಲಿ ಇದನ್ನು ಮಾಡ್ತೇವೆ, ನಿಮ್ಮ ಇದು ಹೇಳ್ತಾರೆ.
ನೀವು ಬ್ರಿಟಿಷ್ ಕಾಲದ ಅಲ್ರಿ ಇದು ನಾವು ಹೇಳೋದು. ಈಗ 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 ಏನು ಕಂದಾಯ ಇಲಾಖೆ ಬೆಂಗಳೂರಿನಾಗಂತೂ ಎಲ್ಲ ಗಪ್ಪ, ಮೊದಲ ಡಾಕ್ಯುಮೆಂಟೇ ಸಿಕ್ಕಲ್ಲ.
ಇದೇನ ನಾನೆಲ್ಲ ಹೇಳೋದು, ನಮಗೂ ಭಾಳ ಕಡಿಮೆ ಇದಾವೆ.
ಭಾಳದ್ದು.
ಮುದ್ದೇಬಿಹಾಳದಲ್ಲಿ ಕ್ರಿಮಿನಲ್ ಆರ್ಡರ್ಸ್ ಮಿಸ್ಸಿಂಗ್ ಇದಾವೆ,
ಎಸ್, ಹ್ಞೂ
ಎಸ್ ಎಸ್ ಎಸ್
ಫೈಲ್ಸ್ ಮಿಸ್ಸಿಂಗ್ ಇದಾವೆ, ಕ್ರಿಮಿನಲ್
ಈಗ ಅದೆಲ್ಲ ಬಂದಿದೆ ಸರ್.
ಅವೆಲ್ಲ ಈಗ ಅವನ್ನೆಲ್ಲ
ಈಗ
ಆರ್ಡರ್ ಫೈಲ್ಸ್ ಮಿಸ್ಸಿಂಗ್
ತೆಗೆದು
ಸ್ಕ್ಯಾನಿಂಗ್ ಅಲ್ಲಿ ಅದೆಲ್ಲ
ಇದಾವೆ ಅಲ್ಲ.
ಸರ್ಚ್ ಮಾಡಿಸಿ
ನಿನ್ನೆ ಒಂದು
ಎ ಕ್ಯಾಟಗರಿ ಪರ್ಮನೆಂಟ್ ಅಲ್ಲಿ ಬಂದಿದೆ.
ಕರೆಕ್ಟ್, ನೀವು ಹೇಳೋದು ಕರೆಕ್ಟ್ ಅದು. ಹಿಂಗಾಗಿ ಏನಾಗಿದಾವು
ಹಾಂ ಕ್ರಿಮಿನಲ್ ಆರ್ಡರ್ಸು ತರ್ಟೀನ್ ಏಕರ್ಸ್ ಸರ್ಕಾರ ಆಗಿದೆ. ಇವತ್ತು ಅವ್ರ ಹೆಸರು, ಫ್ಯಾಮಿಲಿ ಹೆಸರು ಬರ್ತಾ ಇದ್ದಾವೆ, ಅವರೇ ಕಬ್ಜದಲ್ಲಿದ್ದಾರೆ. Seventeen acres Muddebihal heart of ಸಿಟಿದು
ಈಗ ಹಿಂಗೆ ಥ್ರೂ ಔಟ್ ಸ್ಟೇಟ್ ಇದು ಒಂದೇ ಕಡೆ ಅಲ್ರಿ.
ಎಲ್ಲ ಕಡೆ ಆಗಿದಾವೆ.
Because of ಈ ಫೈಲ್ಸು ಮತ್ತು ಆರ್ಡರ್ ಐತಲ್ಲ, ಫೈಲ್ಸ್ ಗಪ್ ಆಗಿದಾವು, ಸಿಕ್ಕದಲ್ಲ.
ಎಸ್ ಎಸ್ ಹ್ಞೂ ಎಸ್ ರೆಕಾರ್ಡ್ಸ್ ರೆಕಾರ್ಡ್ಸ್
ಏನಾಗ್ತದೆ ನಡಬರ್ಕ್ ಒಂದು ಈಗ ಮೂವತ್ತು ವರ್ಷ ಬರ್ತದೆ. ಆ ಮೂವತ್ತು ವರ್ಷ ಮೂವತ್ತು ಬಂದು ಮೂವತ್ತು ವರ್ಷ ಕಾಲ ನಡಬರ್ಕ್ ಒಂದು ಸಿಗ್ತದೆ ಸಿ ಎಸ್ ನಾಡ್ಕೊಡ್ರು ಅಂತೇಳಿ. ಅಲ್ಲಿಂದ ಮುಂದುವರಿಬೇಕು ಈಗ, ಅಲ್ಲಿಂದ ಮುಂದುವರಿಬೇಕು ಈಗ.
ಅದು ಇದನ್ನ ಹೇಳ್ತಾರೆ, ಡ ಡ ಡ
ಎಸ್
ಕರೆಕ್ಟ್ ರಾಂಗ್?
ಡ ಪಾಣಿಗಳು ಸಿಗ್ತಾ ಇಲ್ಲ.
ನಾ ಬೆಂಗಳೂರಿನಾಗ ಒಂದು ಮೊದಲ ಡಾಕ್ಯುಮೆಂಟ್ ಸಿಗ್ಲಿಕ್ಕೆ ಮೊದಲ ಕಡೆಗೂ ಸಿಗ್ಲಿಲ್ಲ.
ಹೌದು ಸರ್. ಇದರಿಂದ ಬರೀ ಸರ್ವೆ ನಂಬರು, ಹೆಸರು.
ಡ ಪಾಣಿ
ಎಲ್ಲಿ ಎಲ್ಲಿ ಹೋಗ್ಬೇಕಪ್ಪ?
ನಮ್ಮ ಪೆಂಡಿಂಗ್ ಅದಾವೆಲ್ಲ, ಲ್ಯಾಂಡ್ ಲಾರ್ಡ್ಸ್ ಅಂತ ಪೆಂಡಿಂಗ್ ಅದಾವೆ. ಲೆವೆನ್ ನಂಬರ್ ಮೇಜರ್, ಏಳು ನಂಬರ್ ಭಾಳ ಕಡಿಮೆ ಅದಾವೆ.
ಏನು
ಕೆರೆ ಇರೋದು
ಆಯ್ತಾ?
ಹಾಂ, Per page scan per page scan ಆಗುತ್ತೆ ಸರ್. ಹಿಂಗೆ
ಸಪ್ರೇಟ್ ಮಾಡ್ಬೇಕು ಅನಿಸ್ತದೆ.
ಹಿಂಗೆ ಸ್ಕ್ಯಾನ್ ಆದಮೇಲೆ ನಾವು ತೊಗೊತೀವಿ ಸರ್.
ಇಲ್ಲ, ಅದನ್ನು ಮಾಡಿಬಿಡ್ಬೇಕು ರೆಗ್ಯುಲರ್.
ಇವಾಗ ಹಿಂಗೆ ಸ್ಕ್ಯಾನ್ ಮಾಡ್ತೀವಿ sir. Per page per page ಹಿಂಗೆ ಸ್ಕ್ಯಾನ್ ಮಾಡಿ ಒಂದು ಸೈಟ್ ಅದ ಸರ್, ಸೈಟಲ್ಲಿ ಹಿಂಗೆ ಅಪ್ಲೋಡ್ ಮಾಡಿಬಿಡ್ತೀವಿ ಸರ್. ಡಾಕ್ಯುಮೆಂಟ್ ಇಂಡೆಕ್ಸಿಂಗ್ ಮಾಡಿ.
ಬೇಕಾಗಿತ್ತಪ್ಪ.
ಆಯ್ತಿಲ್ರಪ್ಪ, ಆಯ್ತಾ? ಹೇಗಪ್ಪ, ಆರಾಮ?
Okay, thank you. ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಮ್ಮೆಲ್ಲ ದಾಖಲಾತಿಗಳನ್ನ, ಐತಿಹಾಸಿಕ ದಾಖಲಾತಿಗಳೇನಿದಾವೆ, ರೈತರದ್ದು ಮತ್ತು ಇನ್ನಿತರ ಆಸ್ತಿಗಳದ್ದು, ಅವೆಲ್ಲವನ್ನು ಕೂಡ ಕಂಪ್ಯೂಟರ್ ಮಾಡೋದು ಭಾಳ ಅವಶ್ಯಕವಾಗಿತ್ತು. ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ಆಗಿ ಇವತ್ತು ಭಾಳಷ್ಟು ಆಸಕ್ತಿಯನ್ನು ತೆಗೆದುಕೊಂಡು ಎಲ್ಲನೂ ಕೂಡ ಕಂಪ್ಯೂಟರೈಸ್ ಗಣತೀಕರಣ ಮಾಡ್ತಾ ಇದ್ದಾರೆ. ಅದರಿಂದ ಏನಾಗಿದೆ, ಹಿಂದೆ ಭಾಳಷ್ಟು ಫೈಲ್ಗಳು ಕಳ್ಳತನ ಆಗುವಂಥದ್ದು, ಜನ ಉದ್ದೇಶಪೂರ್ವಕವಾಗಿ ಅದನ್ನು ತೆಗೆದುಹಾಕುವಂಥದ್ದು, ಹೀಗೆ ಅವ್ಯವಹಾರಕ್ಕೆ ಬದುಕು ಇವತ್ತು ಸಹ ಕಾರಣೀಕರ್ತ ಆಗಿದೆ. ಇದನ್ನು ಅದನ್ನು ಸರಿಪಡಿಸೋ ದೃಷ್ಟಿಯಲ್ಲಿ ಹಂತ ಹಂತವಾಗಿ ಇವತ್ತೊಂದು ದಿವಸ ಅದನ್ನು ಕೈಗೊಂಡಿದ್ದಾರೆ. ಇವತ್ತು ನಮ್ಮ ಮೊದಲು ವಿಜಯಪುರ ತಾಲೂಕು ಆಗಿತ್ತು, ಇವತ್ತು ಬಬಲೇಶ್ವರ, ಬಸವನ ಬಾಗೇವಾಡಿ ಆಗ್ತಾಯಿದೆ ಮತ್ತು ಮುದ್ದೇಬಿಹಾಳ ಇವತ್ತು ದಿವಸ ಆಗ್ತಾಯಿದೆ. ಮತ್ತು ಎರಡನೇ ಹಂತದಲ್ಲಿ ಸಂಪೂರ್ಣವಾಗಿ ಇದು ಮಾಡೋದ್ರ ಮೂಲಕ ಈ ಏನು ಇವತ್ತು ಭಾಳಷ್ಟು ಅವ್ಯವಹಾರಗಳಾಗ್ತಾ ಇತ್ತು, ಅದನ್ನು ಅನ್ಯ ಅನ್ಯಾಯಗಳನ್ನು ಕೂಡ ಆಗ್ತಿತ್ತು, ಅದೆಲ್ಲವನ್ನ ಕೂಡ ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.